ಪರಶುರಾಮನ ಸೃಷ್ಟಿ ತುಳುನಾಡು ಅಂದರೆ ಅದು ದೈವ ದೇವರ ನಾಡು, ಜೊತೆಗೆ ಪವಾಡಗಳ ಕ್ಷೇತ್ರ ಕೂಡ ಹೌದು. ತುಳುನಾಡಿನಲ್ಲಿ ಅತಿ ಹೆಚ್ಚು ಪೂಜಿಸುವ ದೈವವೆಂದರೆ ಕೊರಗಜ್ಜ. ಕಳೆದು ಹೋದ ಯಾವುದನ್ನಾದರೂ ಮರಳಿ ಪಡೆಯಲು ಮಾಡಬೇಕಾದ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಲು ಅಥವಾ ಯಾವುದೇ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವ ಮೊದಲು ಮತ್ತು ಅಗ್ರಗಣ್ಯವಾಗಿ ಈ ಜನ ದೈವವನ್ನು ನೆನಪಿಸಿಕೊಳ್ಳುತ್ತಾರೆ. ಅಜ್ಜನನ್ನು ನಂಬಿದರೆ ಆತ ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದು ಭಕ್ತರ ಅಚಲವಾದ ನಂಬಿಕೆ. ಇದೇ ರೀತಿ ಅಜ್ಜನ ಪವಾಡವೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ಗಡಿಭಾಗದ ಕಲ್ಲುಗುಂಡಿ ಸಮೀಪದ ಕಡೆಪಾಲದಲ್ಲಿರುವ ಶ್ರೀ ಆದಿನಾಗಬ್ರಹ್ಮ ಮೊಗರ್ಕಲ ದೇವಸ್ಥಾನದಲ್ಲಿ ನಡೆದಿದೆ. ಏನು ಈ ಪವಾಡ ಅಂತೀರಾ? ಈ ಸ್ಟೋರಿ ನೋಡಿ. ಪರಶುರಾಮನ ಸೃಷ್ಟಿ ತುಳುನಾಡು ಅಂದರೆ ಅದು ದೈವ ದೇವರ ನಾಡು, ಪುಣ್ಯದ ಬೀಡು, ಜೊತೆಗೆ ಪವಾಡಗಳ ಕ್ಷೇತ್ರ ಕೂಡ ಹೌದು. ತುಳುನಾಡಿನಲ್ಲಿ ಅತಿ ಹೆಚ್ಚು ಪೂಜಿಸುವ ದೈವವೆಂದರೆ ಕೊರಗಜ್ಜ. ಕಳೆದು ಹೋದ ಯಾವುದನ್ನಾದರೂ ಮರಳಿ ಪಡೆಯಲು ಮಾಡಬೇಕಾದ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಲು ಅಥವಾ ಯಾವುದೇ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವ ಮೊದಲ ಮತ್ತು ಅಗ್ರಗಣ್ಯವಾಗಿ ಜನ ಈ ದೈವವನ್ನು ನೆನಪಿಸಿಕೊಳ್ಳುತ್ತಾರೆ. ಅಜ್ಜನನ್ನು ನಂಬಿದರೆ ಆತ ಎಂದಿಗೂ ಕೈ ಬಿಡುವುದಿಲ್ಲ ಅನ್ನೋದು ಭಕ್ತರ ಅಚಲವಾದ ನಂಬಿಕೆ. ಇದೇ ರೀತಿ ಅಜ್ಜನ ಪವಾಡವೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ಗಡಿಭಾಗದ ಕಲ್ಲುಗುಂಡಿ ಸಮೀಪದ ಕಡೆಪಾಲದಲ್ಲಿರುವ ಶ್ರೀ ಆದಿನಾಗಬ್ರಹ್ಮ ಮೊಗೇರ್ಕಲ ದೇವಸ್ಥಾನದಲ್ಲಿ ನಡೆದಿದೆ. ಈ ದೇವಸ್ಥಾನದಲ್ಲಿ ಕಳೆದ ವರ್ಷ ಅಂದರೆ 2022 ಏಪ್ರಿಲ್ 21ರಿಂದ 25ರವರೆಗೆ ಪುನರ್ ಪ್ರತಿಷ್ಠಾ ಕಲಶೋತ್ಸವ ನಡೆದು ನೇಮೋತ್ಸವ ನಡೆದಿತ್ತು. ಈ ಸ್ವಾಮಿ ಕೊರಗಜ್ಜನ ನೇಮೋತ್ಸವದ ದಿನ ಹಾಲು ಬರುವ ಮರವನ್ನು ಅಥವಾ ಭೂತಸಂಪಿಗೆ ಮರ ನೆಡುವ ಬಗ್ಗೆ ಕೊರಗಜ್ಜ ಇಲ್ಲಿಯ ಆಡಳಿತ ಸಮಿತಿಯವರಲ್ಲಿ ಕೇಳಿದಾಗ, ಹಾಲು ಬರುವ ಮರವನ್ನು ಕಟ್ಟೆಯ ಪಕ್ಕ ನೆಟ್ಟು ಬೆಳೆಸಿದರೆ ಅಜ್ಜನ ಕಟ್ಟೆಗೆ ಮರದ ಬೇರು ಹೋಗಿ ಬಿರುಕು ಬಿಟ್ಟು ತೊಂದರೆ ಆಗಬಹುದು, ಹಾಗಾಗಿ ನಾವು ನೆಡುವುದಿಲ್ಲ ಎಂದು ಹೇಳಿದ್ದಾರೆ. ಆಗ ಕೊರಗಜ್ಜ, ನಾನೇ ನನಗೆ ಬೇಕಾದ ಹಾಲು ಬರುವ ಮರವನ್ನು ನನ್ನ ಕಟ್ಟೆಗೆ ಒಡಕು ಬಾರದ ಹಾಗೆ ಹುಟ್ಟಿಸಿದರೆ ನಿಮಗೆ ಸಂತೋಷನಾ ಎಂದು ಕೇಳಿದ್ದಾರೆ. ಅಜ್ಜನ ಮಾತು ಎಲ್ಲರೂ ಸಂತೋಷದಿಂದಲೇ ಸಮಿತಿಯವರು ಒಪ್ಪಿಕೊಂಡಿದ್ದಾರೆ. ಇದೀಗ ಪ್ರತಿಷ್ಠೆ ನಡೆದು 3 ವರ್ಷ ಆಗುತ್ತಿದೆ. ಮೂರನೇ ವರ್ಷದ ನೇಮೋತ್ಸವಕ್ಕೆ ದೈವಸ್ಥಾನದ ವಠಾರವನ್ನು ಸ್ವಚ್ಛ ಮಾಡುವ ಕೆಲಸ ಸಾಗುತ್ತಿದೆ. ಹೀಗಿರುವಾಗ ಅಜ್ಜನ ಕಟ್ಟೆಯ ಹಿಂಭಾಗದಲ್ಲಿ ದೈವಸ್ಥಾನದ ಮಾಜಿ ಅಧ್ಯಕ್ಷ ತೇಜಸ್ ಹಾಗೂ ದೈವಸ್ಥಾನದ ಪೂಜಾರಿ ಈಶ್ವರ ಕಡೆಪಾಲ ಸ್ವಚ್ಛಗೊಳಿಸುತ್ತಿದ್ದಾಗ ಹುಲ್ಲಿನ ನಡುವೆ ಸ್ವಾಮಿ ಕೊರಗಜ್ಜ ಹೇಳಿದ ಭೂತಸಂಪಿಗೆ ಮರದ ಗಿಡ ಮಣ್ಣಿನಡಿಯಲ್ಲಿ ಹುಟ್ಟಿ ಬಂದಿರೋದು ಕಂಡಿದೆ. ಇದು ಅಜ್ಜನ ಕಾರಣಿಕಕ್ಕೆ ಸಾಕ್ಷಿಯಾಗಿದೆ.
ವಿಶೇಷ ಏನಪ್ಪ ಅಂತ ಹೇಳಿದರೆ, 2022ರಲ್ಲಿ ನೇಮೋತ್ಸವ ಇಲ್ಲಿ ಆದ ಪ್ರತಿಷ್ಠಾಪನೆಗೊಂಡು ಬಳಿಕ ನೇಮೋತ್ಸವ ಆದಾಗ ಸ್ವಾಮಿ ಕೊರಗಜ್ಜ ಒಂದು ನುಡಿ ಕೊಟ್ಟಿರುವಂಥದ್ದು. ಅಂದರೆ ಎಲ್ಲ ಸ್ವಾಮಿ ಕೊರಗಜ್ಜನ ಸ್ಥಾನಗಳಲ್ಲಿ ಒಂದು ಹಾಲು ಬರುವ ಮರ ಅಂದರೆ ಭೂತ ಸಂಪಿಗೆ ಅಂತ ಹೇಳ್ತೀವಿ. ಆ ಭೂತ ಸಂಪಿಗೆಯ ಮರ ಇರುವಂಥದ್ದು. ಅಂದರೆ ಕೆಲವು ನೇಮೋತ್ಸವದ ದಿವಸವೇ ಅದನ್ನು ಅಜ್ಜನಲ್ಲಿ ಅಜ್ಜ ಪ್ರಸ್ತಾಪ ಮಾಡ್ತಾರೆ, ಅದನ್ನು ನನಗೆ ಒಂದು ಹಾಲು ಬರುವ ಮರ ಬೇಕು ಅಂತೇಳಿ. ಆಗ ಅದನ್ನು ನೇಮೋತ್ಸವದ ದಿವಸವೇ ಅದನ್ನು ಕೆಲವರು ಅಜ್ಜನ ಮುಖಾಂತರವೇ ಅಜ್ಜನ ಎದುರಲ್ಲಿ ಅದನ್ನು ನೆಡುವಂಥದ್ದು ಮಾಡ್ತಾರೆ. ಬಳಿಕ ಅದಕ್ಕೆ ಹಾಲು ಬೇಕಾದ ಕ್ರಮಗಳನ್ನು ಅಜ್ಜ ಮಾಡುವಂಥದ್ದು ಹಾಗೆ ಮಾಡಿ. ಅದೇ ಪ್ರಕಾರ ನಮ್ಮಲ್ಲಿ ಕೂಡ ನೇಮೋತ್ಸವ 2022ರಲ್ಲಿ ನನಗೊಂದು ಹಾಲು ಬರುವ ಮರ ನೀವೊಂದು ನೆಡಬೇಕು ಅಂತ ಕೇಳುವಾಗ ನಾವು ಸಮಿತಿಯವರು ಇಲ್ಲ, ನಾವು ಹಾಲು ಬರುವ ಮರವನ್ನು ನಾವಾಗಿ ನೆಡುವುದಿಲ್ಲ. ಯಾಕೆಂತ ಹೇಳಿದರೆ ಅಜ್ಜನ ಸಾನ್ನಿಧ್ಯ ಒಮ್ಮೆ ಅದರ ಬೇರುಗಳೆಲ್ಲ ಹೋದ ಕೂಡಲೇ ಅದು ಬಿರುಕು ಉಂಟಾಗ್ತದೆ. ಮತ್ತು ನಾವು ಎಲ್ಲಿ ಪ್ರಶ್ನೆ ಚಿಂತನೆ ಮಾಡಿದಾಗ ಕೂಡ ಅದು ನಾವು ಸಾನ್ನಿಧ್ಯ ಒಡಕು ಕಾಣುತ್ತದೆ, ಅಂದರೆ ಬಿರುಕು ಬಿಟ್ಟಿದೆ ಅಂತ ಹೇಳಿ ಪುನಃ ಅದನ್ನು ನಾವು ತೆಗೆಯುವಂಥದ್ದು ಹೊಸತು ಕಟ್ಟುವಂಥ ಪರಿಸ್ಥಿತಿ ಸಮಯ ಕೂಡ ಬರ್ತದೆ. ಹಾಗಾಗಿ ನಾವು ಅದನ್ನು ನೆಡುವುದಿಲ್ಲ ಅಂತೇಳಿ ಅಜ್ಜನಲ್ಲಿ ಹೇಳಿದೆವು. ಬಳಿಕ ಅಜ್ಜ ಹೇಳಿದರು, ಇಲ್ಲ ಹಾಗಾದರೆ ನಾನೇ ಹುಟ್ಟಿಸಿದರೆ ನಿಮಗೆ ಸಂತೋಷ ಆಗ್ತದೆ ಅಂತ ಕೇಳುವಾಗ ಅದಕ್ಕೆಲ್ಲ ಸಮಿತಿಯವರೆಲ್ಲರೂ ಒಪ್ಪಿದೆವು, ಸಂತೋಷ ಆಗ್ತದೆ ನಿಮಗೆ, ಅದರಲ್ಲಿ ಅದಕ್ಕಿಂತ ದೊಡ್ಡ ಸಂತೋಷ ನಮಗೆ ಬೇರೇನಿಲ್ಲ. ಹಾಗಾಗಿ ನೀವೇ ಆ ಕಾರಣಿಕವನ್ನು ನಮಗೆ ನಮ್ಮ ಕಣ್ಣಾರೆ ನೋಡುವಂಥ ದಿನವನ್ನು ತೆಗೆದುಕೊಳ್ಬೇಕು ಅಂತ ನಾವು ಕೇಳ್ಕೊಳ್ಳಿ.
ಇದೀಗ ಪ್ರತಿಷ್ಠೆ ನಡೆದು 2 ವರ್ಷ ಮುಗಿದು 3ನೇ ವರ್ಷದ ನೇಮೋತ್ಸವಕ್ಕೆ ತಯಾರಾಗುತ್ತಿರುವಾಗಲೇ ಅಜ್ಜ ಅವತ್ತು ಕಟ್ಟಿದ ಕೋಲದಲ್ಲಿ ನುಡಿದ ಅಭಯದ ನುಡಿಯಂತೆ 2 ವರ್ಷದ ಬಳಿಕ ಅಜ್ಜನ ಸಾನ್ನಿಧ್ಯದಲ್ಲಿ ಅಜ್ಜನ ಕಟ್ಟೆಯ ಪಕ್ಕದಲ್ಲಿಯೇ ಹಾಲು ಬರುವ ಮರದ ಗಿಡವನ್ನು ಹುಟ್ಟಿಸಿ ಸ್ವಾಮಿ ಕೊರಗಜ್ಜ ಪವಾಡವನ್ನೇ ಮಾಡಿದ್ದಾರೆ. ಭೂತ ಸಂಪಿಗೆಯ ಮರ ಹುಟ್ಟಿರೋದು ನಮ್ಮ ಕಣ್ಣಿಗೆ ತೋರಿಸಿದ ಸ್ವಾಮಿ ಕೊರಗಜ್ಜ ಪೂಜಾರಿಯ ಮೈ ಮೇಲೆ ಬಂದು ಸಮಿತಿಗೆ ಅಭಯದ ನುಡಿ ಹೇಳಿದ್ದಾರೆ.
ಬಳಿಕ ಹಾಗೆ 2022 ಪ್ರತಿಷ್ಠಾಪನೆಗೊಂಡು ನೇಮೋತ್ಸವಗೊಂಡು ಒಂದು ವರ್ಷದ ಬಳಿಕ ಒಂದು ವರ್ಷದ ನೇಮೋತ್ಸವ ಕೂಡ ನಡೆಯಿತು, ವಾರ್ಷಿಕ ನೇಮೋತ್ಸವ. ಈಗ ಮೂರನೇ ವರ್ಷ ಅಂದರೆ ಪ್ರತಿಷ್ಠಾಪನೆಗೊಂಡು ಮೂರನೇ ವರ್ಷದ ನೇಮೋತ್ಸವಕ್ಕೆ ನಾವು ತಯಾರಿ ಮಾಡ್ತಾ ಇದ್ದೇವೆ. ಈವಾಗಲೇ ಸಮಿತಿಗಳನ್ನು ನಾವು ಸಮಿತಿಯಲ್ಲಿ ನಿರ್ಣಯ ಮಾಡಿದ್ದೇವೆ. ಮೀಟಿಂಗ್ ಇನ್ನು ಬರುವ ಮಾರ್ಚ್ 16 ಮತ್ತು 17ನೇ ದಿವಸ ನಾವು ನೇಮೋತ್ಸವವನ್ನು ಇಲ್ಲಿ ಮಾಡುವಂಥದ್ದು. ಹಾಗಾಗಿ ಅದಕ್ಕೆ ಸ್ವಚ್ಛತಾ ಕಾರ್ಯವನ್ನು ಮಾಡುತ್ತಿದ್ದೆವು. ನಾನು ಮತ್ತು ಈಗಿನ ಪ್ರಸ್ತುತ ಅಧ್ಯಕ್ಷರಾದ ಈಶ್ವರ ಇವರು ಇಲ್ಲಿ ನಾವು ಸ್ವಚ್ಛತೆ ಮಾಡ್ತಾ ಎದುರುಗಡೆ ಎಲ್ಲ ಕ್ಲೀನಾಗಿ ಸ್ವಚ್ಛಗೊಂಡು ಹಿಂದುಗಡೆ ಅಜ್ಜನ ಸಾನ್ನಿಧ್ಯ ಹಿಂದುಗಡೆ ಬಂದಾಗ ಒಂದು ನಮಗೆ ಅದೊಂದು ಹುಲ್ಲಿನ ಮಧ್ಯದಲ್ಲಿ ಅವರ ಕೊಟ್ಟು ಈಶ್ವರ ಅವರು ಕೆತ್ತಿದ ಸಂದರ್ಭದಲ್ಲಿ ಒಂದು ಅವರ ಕೊಟ್ಟು ಅದರ ಪಕ್ಕದಲ್ಲಿ ಒಂದು ಪಸ ಆಗ ಒಮ್ಮೆ ಬೆಳಕು ಚಿಮ್ಮಿದ ಹಾಗೆ ನಡೀತದೆ, ಕಾಣ್ತದೆ ಅವರ ಕಣ್ಣಿಗೆ ಗೋಚರಗಳು. ಕೂಡಲೇ ಅವರು ನನ್ನನ್ನು ಕರೆದರು. ನಾನು ಅಲ್ಲಿಂದ ಆ ದೂರದಲ್ಲಿ ಕೆತ್ತಿದ್ದ ಅಲ್ಲಿಂದ ಬಂದು ನೋಡುವಾಗ ಹುಲ್ಲಿನ ಮಧ್ಯೆ ಅದು ನಮಗೆ ಗೋಚರಿಸ ಕೂಡಲೇ ನಮಗೆ ಅದೊಂದು ನೆನಪಾಯಿತು. ಸಾನ್ನಿಧ್ಯ 2022 ಅಂದರೆ ಪ್ರತಿಷ್ಠಾ ಕಲಶಗೊಂಡು ನೇಮೋತ್ಸವದಲ್ಲಿ ಅಜ್ಜ ಹೇಳುವಂಥ ನುಡಿ ನಮಗೆ ನೆನಪುಗಳು ಬರ್ತದೆ. ನಾನೇ ಹುಟ್ಟಿಸ್ತೇನೆ ಹಾಲು ಬರ ಭೂತ ಸಂಪಿಗೆ ಮರವನ್ನು ಅಂತ. ಕೂಡಲೇ ನಮಗೆ ಅದು ನನಗೆ ಅದು ಗಿಡ ನೋಡುವಾಗಲೇ ಅದರ ಒಂದು 2 ಇಂಚು ಬಂದಿತ್ತು. ಅದನ್ನು ನೋಡುವಾಗಲೇ ನಮಗೆ ಅಂದಾಜಾಯಿತು, ಇದು ಹಾಲು ಬರುವ ಮರವೇ ಭೂತ ಸಂಪಿಗೆ ಅಂತಲೇ ನಮಗೆ ಗೊತ್ತಾಯಿತು. ಹಾಗಾಗಿ ಅವರು ನನಗೆ ತೋರಿಸಿದರು. ಇಮಿಡಿಯೇಟಾಗಿ ಅವರು ಮತಿಭ್ರಮಣೆಗೊಂಡು ಬಿದ್ದು ಬಿಟ್ಟರು, ಮತಿ ತಪ್ಪಿದ್ದು ಏನಾಯ್ತು ಅಂತ ಗೊತ್ತು. ನಾನು ಮತ್ತೆ ನನ್ನ ಚಿಕ್ಕಪ್ಪನೆಲ್ಲ ಕರೆದು ಮತ್ತು ಅವರ ಮುಖಕ್ಕೆಲ್ಲ ನೀರು ಹಾಕಿ, ಮತ್ತು ಅಂದರೆ ಸಾನ್ನಿಧ್ಯದಲ್ಲಿ ಅಜ್ಜ ಅವರ ಮುಖಾಂತರ ಒಂದು ಅಜ್ಜ ನಮಗೆ ಕೊಟ್ಟು ಹೇಳಿರುವಂಥ ಏನಂತೇಳಿದರೆ, ನೀವು ಆದಷ್ಟು ಸಿಂಪಲಾಗಿ, ಅಂದರೆ ಈ ಅಜ್ಜನಿಗೆ ಜಾಸ್ತಿ ಆಡಂಬರ ಎಲ್ಲ ಅಜ್ಜ ಯಾವುದು ಕೂಡ ಅಜ್ಜನಿಗೆ ಒಂದು ಸ್ವಲ್ಪ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಅದು ಅಜ್ಜ ತುಂಬ ಇಷ್ಟಪಡುವಂಥದ್ದು. ಹಾಗೆ ನೀವು ಆಡಂಬರ ಕೇಳಿಬೇಡಿ, ಆಡಂಬರ ಕೇಳಿಬೇಡಿ, ಆಡಂಬರ ಕೇಳಿಬೇಡಿ ಅಂತ ಇದೊಂದು ಮೂರು ಶಬ್ದವನ್ನು ಅಜ್ಜ ನನಗೆ ನನ್ನ ಎದುರಲ್ಲಿ ಹೇಳಿರುವಂಥದ್ದು. ಹಾಗೆ ನಾನು ಹೇಳಿದೆ, ನಮಗೆ ಗೊತ್ತಿದ್ದಷ್ಟು ಮಟ್ಟಿಗೆ ನಾವು ಹಿರಿಯರು ಯಾವ ರೀತಿ ಮಾಡಿದರೆ ನಮಗೆ ಗೊತ್ತಿಲ್ಲ, ಕಿರಿಯರಾಗಿ ನಾವು ಅದನ್ನು ಸ್ವಲ್ಪ ಆದರೂ ತಿಳ್ಕೊಂಡು ನಾವು ಅದನ್ನು ನಿಮಗೆ ಇಲ್ಲಿ ನಿಮ್ಮ ಸೇವೆಯನ್ನು ಮಾಡ್ತಿದ್ದೆ. ಅದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಲೋಪದೋಷ ಬಂದರೆ ಅದನ್ನು ನೀವೇ ಸರಿ ಮಾಡಿಕೊಳ್ಬೇಕು. ನಮಗೆ ನಿಮ್ಮ ಈ ಒಂದು ಕಾರಣಿಕ ಇದೇ ರೀತಿ ಇರಬೇಕು. ಬಂದಂಥ ಎಲ್ಲ ಭಕ್ತರಿಗೂ ಇಲ್ಲಿ ಒಂದು ನಿಮ್ಮ ಕರಿಗಂಧ ಕೊಟ್ಟಾಗ ಅವರಿಗೆ ಅವರು ಏನು ಅವರು ಅಭಿಷ್ಟ ಅವರ ಮನಸ್ಸಲ್ಲಿ ಇರ್ತದೆ, ಅವರು ಏನು ಪ್ರಾರ್ಥನೆ ಮಾಡ್ತಾರೆ, ನಿಮ್ಮಲ್ಲಿ ಏನು ಮನಸ್ಸಲ್ಲಿ ಬೇಡಿಕೊಳ್ತಾರೆ, ಅದು ಅವರಿಗೆ ಈಡೇರುವಂಥ ಭಾಗ್ಯವನ್ನು ನೀವು ಕರುಣಿಸಿ ಅವರನ್ನು ಸದಾ ರಕ್ಷಣೆ ಮಾಡಬೇಕು ಎನ್ನುವಂಥ ನಾವು ಅಭಯ ನಾನು ಅವರಲ್ಲಿ ಕೇಳಿಕೊಂಡೆ. ಅದೇ ಪ್ರಕಾರ ನೀವೀಗ ಆ ಗಿಡವನ್ನು ಕೂಡ ನೋಡ್ಬೋದು.
ಆ ಮೂಲಕ ಅಂತೂ ಕಡೆಪಾಲದ ಸಾನ್ನಿಧ್ಯದಲ್ಲಿರುವ ಸ್ವಾಮಿ ಕೊರಗಜ್ಜ ಕಟ್ಟಿದ ಕೋಲದಲ್ಲಿ ನುಡಿದಂತೆ ತನ್ನ ಇರುವಿಕೆಯನ್ನು ಭೂತಸಂಪಿಗೆಯ ಮರವನ್ನು ಹುಟ್ಟಿಸಿ ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಅಲ್ಲದೆ ಕೊರಗಜ್ಜನ ನುಡಿ ಯಾವತ್ತಿಗೂ ಸುಳ್ಳಾಗೋದಿಲ್ಲ ಎನ್ನುವುದನ್ನು ನಿರೂಪಿಸಿದ್ದಾರೆ.